ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ತೆ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ನಂತರ ಹುಣ್ಣಿಮೆ ಬರುತ್ತೆ. ನವದುರ್ಗೆಯರ ಒಂದು ಶಕ್ತಿಯನ್ನ ಇಡೀ ಕುಟುಂಬ ಅದರ ಅನುಭವನ ಪಡ್ಕೊಳ್ಬೇಕು. ಅಂತಹ ಅದ್ಭುತವಾದ ಶಕ್ತಿ ಚೈತನ್ಯ ಚಂದ್ರನಲ್ಲಿ ಬ್ರಹ್ಮಾಂಡದಲ್ಲಿರ್ತಕ್ಕಂಥದ್ದು. ಹಾಗೆ ನಂತರ ಬರ್ತಕ್ಕಂಥದ್ದು ದೀಪಾವಳಿ. ಅದ್ಭುತವಾದ ಈ ದೀಪಾವಳಿ ಹಬ್ಬವನ್ನ ನಾವು ಹೇಗೆ ಆಚರಣೆ ಮಾಡ್ಕೊಳ್ಬೇಕು, ಎಲ್ಲಾ ಕೋರಿಕೆಗಳನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಒಂದು ಕೋರಿಕೆಗಳಿರುತ್ತೆ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇರುತ್ತೆ. ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನೇ ಬಳಸ್ಕೊಂಡು ಹೇಗೆ ನಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಳ್ಳಬಹುದು, ಸುಲಭವಾಗಿ ಹೇಗೆ ಪರಿಹಾರವನ್ನು ಕಂಡುಕೊಳ್ಬಹುದು, ಅದರಲ್ಲಿ ಮುಖ್ಯವಾಗಿ ಹಣದ ಸಮಸ್ಯೆಗೆ ಹೇಗೆ ನಾವು ಚಿಂತೆಯನ್ನೆಲ್ಲ ಬಿಟ್ಟು ಪರಿಹಾರವನ್ನು ಕಂಡುಕೊಳ್ಬಹುದು ಅನ್ನೋದನ್ನ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀವಿ. ಹಾಗೆ ಯಾವುದೇ ಒಂದು ಸಮಸ್ಯೆ ಬಂದ್ರೂ ಸಹ ಚಿಂತೆ ಮಾಡಬಾರ್ದು. ಪ್ರತಿಯೊಂದಕ್ಕೂ ಸಹ ಬ್ರಹ್ಮಾಂಡದಲ್ಲಿ ಒಂದು ಪರಿಹಾರ ಅಂತ ಇದ್ದೇ ಇದೆ. ನಾವು ಕೇಳ್ಕೊಂಡಾಗ, ನಾವು ಆತ್ಮಶುದ್ಧಿಯಿಂದ, ನಾವು ಅದನ್ನ ಶ್ರದ್ಧೆಯಿಂದ, ನಾವು ಏಕಾಗ್ರತೆಯಿಂದ, ಪ್ರೀತಿಯಿಂದ ನಾವು ಹೇಗೆ ಬಯಸ್ತೀವೋ ಯದ್ಭಾವಂ ತದ್ಭವತಿ ಅಂತ ಹೇಳ್ದಂಗೆ ಆ ಬ್ರಹ್ಮಾಂಡದಿಂದ ಬರೋ ಶಕ್ತಿಯನ್ನ ನಾವು ಸ್ವೀಕಾರ ಮಾಡ್ಕೊಳ್ಬೇಕು, ಅದನ್ನ ನಂಬಬೇಕು. ಈ ವಿಶ್ವದಲ್ಲಿರ್ತಕ್ಕಂಥ ಶಕ್ತಿಯನ್ನ ನಾವು ಸೆಳಿಬೇಕು, ನಾವ್ ಇಷ್ಟಪಟ್ಟದನ್ನ ಪಡ್ಕೊಳ್ಬೇಕು ಅಂದ್ರೆ ವಿಶ್ವಾಸ ಅನ್ನೋದು ತುಂಬಾ ಚೆನ್ನಾಗಿರ್ಬೇಕು. ಅಂದ್ರೆ ನಂಬಿಕೆ ಅನ್ನೋದು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥದ್ದು. ಇವತ್ತು ನಾವ್ ಯಾವುದೋ ಒಂದನ್ನು ರೂಪಿಸ್ಕೊಂಡ್ರೆ ಅಥವಾ ಅದನ್ನ ನಾವ್ ಹೀಗೆ ಆಗಬೇಕು ಅಂತ ಕಲ್ಪಿಸ್ಕೊಂಡ್ರೆ ಅದು ಖಂಡಿತ ಆಗ್ತಕ್ಕಂಥದ್ದು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ವಿಶ್ವಾಸ, ನಂಬಿಕೆ, ಸಂಶಯ ಇರಬಾರ್ದು, ಅನುಮಾನ ಇರಬಾರ್ದು. ಈಗ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಕಾಡಬಾರ್ದು ಯಾರಿಗೂ. ಯಾಕಂದ್ರೆ ವರ್ಷದಿಂದ ವರ್ಷಕ್ಕೆ ನಾವು ಹಬ್ಬಗಳನ್ನ ಆಚರಣೆ ಮಾಡ್ಕೊಳ್ತಾ ಬರ್ತಾ ಇದೀವಿ. ಅದು ಏನು ಬದಲಾವಣೆ ಬಂದಿದೆ ಅಥವಾ ಏನಾದ್ರೂ ಒಂದು ಬದಲಾವಣೆ ಆಗಿರ್ಬಹುದಲ್ವಾ? ಇದ್ದಂಗೆ ಇರೋದಿಲ್ಲ. ನಾವು ಒಂದು ವಯಸ್ಸು ಜಾಸ್ತಿ ಆಗಿರುತ್ತೆ, ಆಯಸ್ಸು ಜಾಸ್ತಿ ಆಗಿರುತ್ತೆ, ಅಥವಾ ಒಂದು ಆದಾಯ ಜಾಸ್ತಿ ಆಗಿರುತ್ತೆ, ಅಥವಾ ಒಂದು ನೋವು ಜಾಸ್ತಿ ಆಗಿರುತ್ತೆ, ಸಂಪಾದನೆ ಜಾಸ್ತಿ ಆಗಿರಬಹುದು, ಅಥವಾ ಅನ್ಕೊಂಡಿದ್ದ ಕೋರಿಕೆಗಳಲ್ಲಿ ಯಾವುದೋ ಒಂದು ನೆರವೇರಿರ್ಬೋದು. ಇಲ್ಲಾಂದ್ರೆ ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡುತ್ತೆ. ಎಷ್ಟೋ ಜನಕ್ಕೆ ಅದು ಆಗಿದ್ರೂ ಸಹ ಇನ್ನು ಏನೋ ಆಗಬೇಕು ಅನ್ನೋ ಒಂದು ಆಸೆನಲ್ಲಿ, ದುರಾಸೆನಲ್ಲಿ ಬಂದಿದ್ದನ್ನ ಕಳ್ಕೊಳ್ತಾ ಇರ್ತಾರೆ. ಅದು ಒಪ್ಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ಬಂದಿದ್ದನ್ನ ಸ್ವೀಕಾರ ಮಾಡ್ಬೇಕು. ಜೀವನದಲ್ಲಿ ಏನ್ ಕಷ್ಟ ಬರ್ತಾ ಇದೆಯೋ, ಏನ್ ಒಳ್ಳೇದಾಗ್ತಾ ಇದೆಯೋ ಅದು ಭಗವಂತನ ಕೃಪೆಯಿಂದ, ಅದು ಕರ್ಮ ಫಲದಿಂದ ಅಂತ ನಾವು ಯಾವಾಗ ಅದನ್ನ ಒಪ್ಕೊಳ್ತೀವೋ ಅಪ್ಕೊಳ್ತೀವೋ ಆಗ ಒಳ್ಳೇದಾಗಕ್ಕೆ ಶುರು ಆಗುತ್ತೆ. ಯಾವ್ದನ್ನು ತಿರಸ್ಕಾರ ಭಾವದಿಂದ ನೋಡ್ಬಾರ್ದು. ಪ್ರತಿಯೊಂದಕ್ಕೂ ತನ್ನದೇ ಆದ ಒಂದು ಶಕ್ತಿ ಇರುತ್ತೆ. ನಾವು ಮಾತನಾಡುವಂತ ಒಂದೊಂದು ಮಾತು ಸಹ ವಾಪಸ್ ಬಂದೇ ಬರುತ್ತೆ. ಹಾಗಾಗಿ ನಾವ್ ಏನ್ ಮಾತಾಡ್ತೀವಿ, ಏನ್ ಕೆಲ್ಸ ಮಾಡ್ತೀವಿ, ಒಳ್ಳೇದ್ ಆಗೋದಕ್ಕೆ ಏನ್ ಪ್ರಯತ್ನ ಮಾಡ್ತಾ ಇದೀವಿ, ಎಷ್ಟು ನಂಬುತ್ತಾ ಇದೀವಿ ಅನ್ನೋದು ನಮಗ್ ಬಿಟ್ಟಿರ್ತಕ್ಕಂಥದ್ದು, ಅವ್ರವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಅವ್ರು ಹೇಗೆ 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 ಅನ್ಕೊಳ್ತಾರೋ ಹಾಗೆ ಹಾಗೆ ಅವರು ಅದನ್ನ ಅನುಭವಿಸ್ತಾ ಹೋಗ್ತಾರೆ. ಹಾಗಾಗಿ ಯಾವತ್ತೂ ನಕಾರಾತ್ಮಕವಾಗಿ ಮಾತಾಡ್ಬಾರ್ದು, ಅನುಮಾನ ಪಡಬಾರ್ದು, ಅಥವಾ ಯಾವುದಕ್ಕೂ ಅವಮಾನ ಮಾಡಬಾರ್ದು, ಯಾರನ್ನು ಕಡಿಮೆ ಅಂದಾಜು ಮಾಡ್ಕೊಳ್ಬಾರ್ದು, ಅವರನ್ನು ಅವರೂ ಮಾಡ್ಕೊಳ್ಬಾರ್ದು, ಬೇರೆಯವ್ರನ್ನೂ ಮಾಡಬಾರ್ದು. ಯಾವಾಗ ಇದನ್ನ ಕಲಿತಾರೋ ಆವಾಗ ಅದ್ಭುತವಾದ ಶಕ್ತಿ ಬರುತ್ತೆ. ಹಾಗಾಗಿ ದೀಪಾವಳಿಯ ಒಂದು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬಹುದು. ಕಜ್ಜಾಯ ಮಾಡಬಹುದು, ಸಿಹಿಗಳನ್ನ ಹಂಚಬಹುದು, ಪಟಾಕಿಯನ್ನ ಹೊಡಿಬಹುದು, ಅಥವಾ ಲಕ್ಷ್ಮೀ ಪೂಜೆಯನ್ನ ಮಾಡ್ಕೊಳ್ಬಹುದು, ಏನೆಲ್ಲ ಮಾಡಬಹುದು. ಅವರವರ ಸಂಪ್ರದಾಯಕ್ಕೆ ಆಚಾರಕ್ಕೆ ತಕ್ಕಂತೆ ಅವ್ರವ್ರು ಮಾಡ್ಕೊಳ್ಬಹುದು. ಆದ್ರೆ ಈ ಒಂದು ಕೆಲಸವನ್ನು ಸಹ ಮಾಡ್ಕೊಂಡು ನೋಡಿ, ಎಷ್ಟೋ ಅದ್ಭುತವಾದ ಒಂದು ಬದಲಾವಣೆ ಬರುತ್ತೆ ಅಂತಂದ್ರೆ ನೀವು ಹೇಳ್ತೀರ ಬರೋ ವರ್ಷ ಅಷ್ಟೊತ್ತಿಗೆ ಇದಾಗ್ಲಿಲ್ಲ ಅಂತಂದ್ರೆ ಕೇಳಿ. 48 ದಿವಸ ಅಥವಾ 43 ದಿವಸ ಇವಾಗ ನಾವು ಹೇಳ್ತಕ್ಕಂಥದ್ದು ಇದನ್ನ ನೀವು ಮಾಡ್ತಾ ಹೋಗಿ 6 ತಿಂಗಳಲ್ಲಿ ಬದಲಾವಣೆ ಬಂದೇ ಬರುತ್ತೆ. ಒಂದು ಮುಂದಿನ ಒಂದು ದೀಪಾವಳಿ ಸಮಯ ಎಷ್ಟೊತ್ತಿಗೆ ನೀವು ಹೇಳ್ತೀರಾ, ಹೋದ ವರ್ಷ ನಾವು ಇದನ್ನ ಮಾಡಕ್ಕೆ ಶುರು ಮಾಡಿದ್ವಿ, ಅಷ್ಟು ಅದ್ಭುತವಾದ ಜೀವನವನ್ನು ಮಾಡ್ತಾ ಇದೀವಿ ಅಂತ ಉತ್ತಮವಾದ ರೆಮಿಡಿಗಳನ್ನ ಕೊಡ್ತೀವಿ. ಒಂದೊಂದಾಗಿ ಅರ್ಥ ಮಾಡ್ಕೊಂಡು ಹೋಗಿ. ಮೊದಲಿಗೆ ದೀಪಾವಳಿಗೆ ಮುಂಚೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದನ್ನ ಕರೆಕ್ಟಾಗಿ ನೋಡಿ, ಮನೆಯನ್ನ ಶುದ್ಧ ಮಾಡ್ಕೊ, ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ತಾ ಹೋಗ್ತಾ ಇದ್ರೆ ವಿಚಾರಗಳು ಅರ್ಥ ಆಗೋದಿಲ್ಲ. ಪೂರ್ತಿಯಾಗಿ ಕೇಳಿಸ್ಕೊಂಡ್ರೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇರುತ್ತೆ. ದೀಪಾವಳಿಗಿಂತ ಮುಂಚೆ ಮನೇಲಿರ್ತಕ್ಕಂತಹ ಮುರಿದಂತಹ, ಹರಿದಂತಹ ಅಥವಾ ಬೇಡವಾದಂತಹ ವಸ್ತುಗಳನ್ನ, ಪಾತ್ರೆಗಳಿರಬಹುದು, ಕುರ್ಚಿ ಚೇರ್ ಇರ್ಬೋದು, ಸೋಫಾ ಇರ್ಬೋದು, ಬಟ್ಟೆಗಳಿರಬಹುದು, ಬೇಡವಾದದ್ದು ಯಾವುದೇ ಒಂದು ಅರ್ಧೋಗಿರ್ತಕ್ಕಂಥ ಪುಸ್ತಕಗಳಿರ್ಬೋದು, ವಾಚ್ ಇರ್ಬೋದು, ಮೊಬೈಲ್ ಇರ್ಬೋದು, ಅಥವಾ ನಾವು ಬಳಸ್ತಾ ಇಲ್ಲ ಅನ್ನೋ ಪ್ರತಿಯೊಂದನ್ನು ತೆಗೆದು ಆಚೆ ಹಾಕ್ಬೇಕು. ನಮ್ಗೆ ಅದು ಉಪಯುಕ್ತ ಇಲ್ಲ, ಅದು ಕೆಲ್ಸಕ್ಕೆ ಬರೋದಿಲ್ಲ ಅಂತದಿದ್ರೆ ಅದನ್ನೆಲ್ಲವನ್ನ ತೆಗೆದು ಆಚೆ ಹಾಕ್ಬೇಕು. ಜೊತೆಗೆ ಮನೆಯನ್ನ ಶುಭ್ರ ಮಾಡ್ಬೇಕು. ಗೂಡು ಎಲ್ಲ ಕಟ್ಟಿದ್ರೆ ಅದನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಶುದ್ಧವಾದ ಸ್ವಚ್ಛವಾದ ಮನೆಗೆ ಮಹಾಲಕ್ಷ್ಮಿ ಆಗಮಿಸ್ತಾಳೆ, ಜ್ಯೇಷ್ಠಾಲಕ್ಷ್ಮಿ ಆಚೆ ಹೋಗ್ತಾಳೆ. ಅಂದ್ರೆ ದರಿದ್ರತೆ ಅಥವಾ ದುರಾದೃಷ್ಟ ಅನ್ನೋದೆಲ್ಲ ದೂರ ಆಗ್ಬಿಡುತ್ತೆ. ಹಾಗಾಗಿ ಮನೆಯನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ಮನೆಯ ಬಾಗಿಲುಗಳಿರ್ಬೋದು, ಕಿಟಕಿಗಳಿರ್ಬೋದು, ಎಲ್ಲವನ್ನ ಸ್ವಚ್ಛ ಮಾಡಿ, ಗೋಡೆಗಳಿರ್ಬಹುದು, ಹಾಗೆ ಬಾತ್ರೂಮ್ ಇರ್ಬಹುದು, ಅಡುಗೆ ಮನೆ ಇರ್ಬೋದು, ಸ್ಟೋರ್ ರೂಮ್ ಇರ್ಬೋದು, ಪ್ರತಿ ಒಂದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಕರ್ಟನ್ಸ್ ಎಲ್ಲ ಒಗೆದ ಶುದ್ಧಿ ಮಾಡ್ಕೊಳ್ಬೇಕು. ಎಲ್ಲಾ ರೀತಿಯಲ್ಲೂ ಶುದ್ಧಿ ಮಾಡಿಕೊಂಡು ಮನೆಗೆ ಒಂದು ಧೂಪವನ್ನ ಹಾಕಿ ಬೇಡವಾದ ವಸ್ತುಗಳನ್ನ ಆಚೆ ಹಾಕಿದ್ರೆ ಆಗ ಮನೆ ಒಂದು ಶುದ್ಧ ಆಗುತ್ತೆ. ಅಂತಹ ಮನೆಗೆ ಲಕ್ಷ್ಮಿಯ ಆಗಮನ ಖಂಡಿತ ಇದ್ದೇ ಇರುತ್ತೆ. ನಂತರ ಮಾಡ್ಕೊಳ್ಬೇಕು, ಧನತ್ರಯೋದಶಿ ದಿವಸ ಚಿನ್ನವನ್ನ ಖರೀದಿ ಮಾಡ್ಬೇಕು ಅನ್ನೋದಿರುತ್ತೆ. ಎಷ್ಟೋ ಜನಕ್ಕೆ ಈಗಿರ್ತಕ್ಕಂತಹ ಇಂತಹ ಗಗನಕ್ಕೆ ಇರ್ತಕ್ಕಂತಹ ಚಿನ್ನದ ಬೆಲೆಯಲ್ಲಿ ತಗೊಳಕ್ ಆಗೋದೇ ಇಲ್ಲ. ಅದು ಅವ್ರವ್ರಿಗೆ ಸೇರಿರ್ತಕ್ಕಂಥದ್ದು. ಬೇಕಾ ಬೇಡವಾ, ಚಿನ್ನ ಬೇಕಾ ಬೆಳ್ಳಿ ಬೇಕಾ, ಅಥವಾ ತುಂಬಾ ಜನ ಅವತ್ತಿನ ದಿವಸ ಧನತ್ರಯೋದಶಿ ದಿವಸನೇ ಹೊಸ ಲೆಕ್ಕಾಚಾರವನ್ನ ಮಾಡ್ತಕ್ಕಂಥದ್ದು. ಅಂದ್ರೆ ಹಳೆಯದೆಲ್ಲ ಪುಸ್ತಕಗಳನ್ನ ಬಿಟ್ಟು ಹೊಸ ಪುಸ್ತಕವನ್ನ ಖರೀದಿ ಮಾಡ್ತಕ್ಕಂಥದ್ದು, ವ್ಯವಹಾರ ವ್ಯಾಪಾರಸ್ಥರು ಇದನ್ನೆಲ್ಲವನ್ನ ಮಾಡ್ತಕ್ಕಂಥವ್ರು ಮಾಡೋದು.
ಹಾಗಾಗಿ ಕುಟುಂಬದಲ್ಲೂ ಸಹ ಇದು ಮಾಡಿ, ವ್ಯಾಪಾರ ಮಾಡ್ತಕ್ಕಂಥವ್ರು, ವ್ಯವಹಾರ ಮಾಡ್ತಕ್ಕಂಥವ್ರು, ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರೂ ಸಹ ಈ ಧನತ್ರಯೋದಶಿ ದಿವಸ ಹೊಸ ಪುಸ್ತಕಗಳನ್ನ ಖರೀದಿ ಮಾಡಿ, ಅಥವಾ ಧನಿಯ, ನಾವೇನ್ ಕೊತ್ತಂಬರಿ ಬೀಜ ಅಂತ ಹೇಳ್ತೀವಿ, ಅದನ್ನ ಮನೆಗೆ ತರಬೇಕು. ಮತ್ತೆ ಅರಿಶಿನದ ಕೊಂಬನ್ನ ಮನೆಗೆ ತರ್ಕೊಳ್ಬೇಕು. ಇದು ಶುದ್ಧವಾದ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಸಂಕೇತ. ಇದು ಮನೆಗೆ ಬಂದ್ರೆ ಅದೃಷ್ಟ ಬಂದಂಗೆ. ಚಿನ್ನ ಬೆಳ್ಳಿ ಖರೀದಿ ಮಾಡ್ಲಿಲ್ಲ ಅಂತಂದ್ರೆ ಇದನ್ನ ತಗೊಂಡ್ ಬರ್ಬೋದು. ತುಪ್ಪ ಇರ್ಬೋದು, ಅಕ್ಕಿ, ಬೆಲ್ಲ ಇಂಥದ್ದೆಲ್ಲವನ್ನು ಸಹ ಮನೆಗೆ ತಗೊಂಡ್ ಬನ್ನಿ. ಬೆಳ್ಳಿ ಕಾಯಿ ತಗೊಂಡ್ ಬನ್ನಿ, ಅಥವಾ ಹೊಸ ವಸ್ತ್ರಗಳನ್ನು ತಗೊಂಡ್ ಬನ್ನಿ. ಇವತ್ತು ಏನೇ ಒಂದು ಚಿಕ್ಕದಾಗಿ ಆದ್ರೂ ಈ ತರ ವಸ್ತುಗಳನ್ನು ತಗೊಂಡ್ಬಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ ಅದನ್ನ ಬಳಸಿದ್ದೆ ಆದ್ರೆ ಅದು ದುಪ್ಪಟ್ಟು 100 ಪಟ್ಟು ಜಾಸ್ತಿ ಆಗುತ್ತೆ. ಇನ್ನು ಏನ್ ಮಾಡ್ಬೇಕು ಅನ್ನೋದಾದ್ರೆ, ಅಂದ್ರೆ ಇದೆಲ್ಲದ್ರ ಜೊತೆಗೆ ದಾನ ಧರ್ಮ ಯಾವಾಗ್ಲೂ ಮಾಡ್ಬೇಕು. ಬೇಕಾಗಿರೋರ್ಗೆ ಅಥವಾ ಅಗತ್ಯ ಇರ್ತಕ್ಕಂಥವ್ರಿಗೆ ಯಾವ್ದು ಇಲ್ಲ ಅಂತ ಹೇಳಿದ್ರೆ ಕೈಲಾಗಿದ್ದ ಸಹಾಯವನ್ನ ಮಾಡ್ಬೋದು. ಇಲ್ಲ ಅಂತ ಮಾತ್ರ ಹೇಳಕ್ ಹೋಗ್ಬಾರ್ದು. ಏನಾಗುತ್ತೋ ಅದು ಒಂದು ಚೂರು ಸಹಾಯ ಮಾಡ್ಬೋದು, ದಾನ ಅಂತ ಮಾಡ್ಬೋದು, ಧರ್ಮ ಅಂತ ಮಾಡ್ಬೋದು. ಯಾವುದೋ ಒಂದು ರೀತಿಯಲ್ಲಿ ಬೇರೆಯವ್ರಿಗೆ ನೆರವಿಗೆ ಬರ್ಬೇಕು. ಈ ಒಂದು ಜೀವನ ಪಾವನ ಆಗ್ಬೇಕು, ಮುಂದಿನ ಒಂದು ವರ್ಷದಲ್ಲಿ ನಾವು ಅಭಿವೃದ್ಧಿಯನ್ನ ಕಾಣ್ಬೇಕು ಅನ್ನೋರೆಲ್ಲರೂ ಸಹ, ಅದು ಹಿರಿಯರಿರ್ಬೋದು, ಮನೇಲಿರ್ತಕ್ಕಂಥ ಹೆಣ್ಮಕ್ಳಿರ್ಬೋದು, ಚಿಕ್ಕ ಮಕ್ಳಿರ್ಬೋದು, ಅಥವಾ ಅಗತ್ಯತೆ ಇರ್ತಕ್ಕಂತಹ ವ್ಯಕ್ತಿಗಳಿರ್ಬಹುದು, ಅಂತವ್ರೆಲ್ಲರಿಗೂ ಸಹ ಒಂದು ಚೂರು ಸಹಾಯ ಸಹಕಾರ ಕೊಡೋದು ಅಥವಾ ಸೇವೆ ಮಾಡ್ತಕ್ಕಂಥದ್ದನ್ನು ಮಾಡ್ಬೋದು. ಇದರಿಂದನೂ ಸಹ ತುಂಬಾ ಒಳ್ಳೇದಾಗುತ್ತೆ. ಕೆಟ್ಟ ಕರ್ಮ ಅನ್ನೋದು, ಬಡತನ ಅನ್ನೋದು ದೂರ ಆಗುತ್ತೆ. ಯಾವ್ದೋ ದೋಷ ಇರ್ಬೋದು, ಶಾಪ ಇರ್ಬೋದು, ಹಿಂದಿನ ಜನ್ಮದ ಕರ್ಮ ಇರ್ಬೋದು, ಇದೆಲ್ಲವೂ ಕಳೆದೋಗುತ್ತೆ. ಇನ್ನು ಮುಖ್ಯವಾಗಿ ಏನ್ ಮಾಡ್ಬೇಕು, ಧನತ್ರಯೋದಶಿ ಇರ್ಬೋದು ಅಥವಾ ಅಮಾವಾಸ್ಯೆ ದಿವಸ ಇರ್ಬೋದು, ಲಕ್ಷ್ಮೀ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಸಾಕಷ್ಟು ಸಮಯ ಇದ್ದೇ ಇರುತ್ತೆ. ಸುಮ್ನೆ ಕೂತ್ಕೊಂಡು ಟಿವಿ ನೋಡೋದು, ಇನ್ನೇನೋ ಮಾಡೋದು, ಅಥವಾ ನೋವು ಪಡ್ತಕ್ಕಂಥದ್ದು, ದುಡ್ಡಿಲ್ಲ ಅಂತ ಈ ತರದೆಲ್ಲವನ್ನ ಬಿಟ್ಬಿಟ್ಟು ಇದನ್ನ ಮಾಡಿ ನೋಡಿ, ತುಂಬಾ ಅದ್ಭುತವಾದ ರಿಸಲ್ಟ್ ಸಿಗ್ತಕ್ಕಂಥದ್ದು. ಏನು ಅಂತಂದ್ರೆ, ಈ ತರದೊಂದು ಸ್ಕೆಚ್ ಪೆನ್ ಅನ್ನ ತಗೊಂಡು ಗ್ರೀನ್ ಕಲರ್ದಿರ್ಬೇಕು, ಹಸಿರು ಬಣ್ಣದಿರ್ಬೇಕು. ಇದ್ರಲ್ಲಿ ಈ ಕೈ ಮೇಲೆ ನೋಡಿ ಈ ತರ 741 ಅಂತ ಬರ್ಕೊಳ್ಬೇಕು. ಈ ತರ ಬರ್ಕೊಳ್ಬೇಕು. ಕಾಣಿಸ್ತಾ ಇದೆ ಅಲ್ಲ, 741 ಅಂತ ಬರ್ಕೊಳ್ಬೋದು. ಆಮೇಲೆ ಇಲ್ಲಿ ಶುಕ್ರ ಪರ್ವತ ಅಂತ ನಾವೇನ್ ಹೇಳ್ತೀವಿ, ಇಲ್ಲಿ 24 ಅಂತ ಬರ್ಕೊಳ್ಬೇಕು, 24 ಬರ್ಕೊಳ್ಬೇಕು. ಈ ರೀತಿ ಬರ್ಕೊಂಡಿದ್ದಾದ್ಮೇಲೆ ಈ ರೀತಿ ಅತ್ತರು ಇರುತ್ತೆ, ಅತ್ತರನ್ನ ನಾವು ಅದರ ಮೇಲೆ ಹಚ್ಬೇಕು. ಈ ಶುಕ್ರ ಪರ್ವತದ ಮೇಲೆ ಅತ್ತರನ್ನ ಹಚ್ಬೇಕು. ಅತ್ತರನ್ನ ಹಚ್ಚಿ ಅದನ್ನ ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ ಅಂತ ಹೇಳಿ ಅದನ್ನ ರಬ್ ಮಾಡ್ಬೇಕು, ಉಜ್ಜಬೇಕು. ಎಷ್ಟೊತ್ತು ನೀವು ಇಷ್ಟಪಟ್ಟು ಕಣ್ಮುಚ್ಕೊಂಡು ಇಷ್ಟಪಟ್ಟು ಮಾಡ್ತಾ ಇರ್ತೀವೋ ಅಷ್ಟು ಹೊತ್ತು ಅದು ನಮ್ಗೆ ಎನರ್ಜೈಸ್ ಆಗ್ತಾ ಇರುತ್ತೆ. ಈ ರೀತಿ ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ ಅಂತ ಮಾಡ್ಬೋದು. ಈ ಅತ್ತರಿನ ಜೊತೆ ಚಕ್ಕೆ ಪೌಡರ್ ಬರುತ್ತಲ್ಲ, ದಾಲ್ಚಿನ್ನಿ ಚಕ್ಕೆ ಅಂತ ಹೇಳ್ತೀವಿ, ಅದರ ಪೌಡರ್ ಮಾಡಿಟ್ಕೊಂಡು ಈಗ ತೋರಿಸ್ತಾ ಇದೀವಲ್ಲ ಆ ತರದ್ದು, ಅದನ್ನ ಪೌಡರ್ ಅನ್ನು ಹಾಕೊಂಡು ಸಹ ಇಲ್ಲಿ ಶುಕ್ರಾಯ ನಮಃ, ಶುಕ್ರಾಯ ನಮಃ, ಶುಕ್ರಾಯ ನಮಃ ಅಂತ ಹೇಳ್ಬೇಕು. ಇಲ್ಲೂ ಸಹ ಆ ಪೌಡರ್ ಅನ್ನು ಹಾಕೊಂಡು ಶುಕ್ರಾಯ ನಮಃ ಅಂತ ಹೇಳ್ಬೇಕು. ಅಂದ್ರೆ ಇದನ್ನ ನಾವು ಎಷ್ಟು ಚೆನ್ನಾಗಿ ಮಾಡ್ಕೊಳ್ತೀವೋ ನಂಬಿಕೆಯಿಂದ ಮಾಡ್ಬೇಕು. ಇದನ್ನ ಮಾಡ್ತಾ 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 ಆ ಒಂದು ಸುವಾಸನೆ, ಅತ್ತರಿನ ಸುವಾಸನೆ ಇರ್ಬೋದು, ಚಕ್ಕೆ ಪೌಡರಿನ ಸುವಾಸನೆ ಇರ್ಬೋದು, ಅದು ಘಮ ಘಮ ಅಂತ ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಹಣದ ಮಳೆ ಸುರಿತಾ ಇದೆ ಅಂತ ನಾವು ಅನ್ಕೊಳ್ಬೇಕು, ಭಾವಿಸ್ಕೊಳ್ಬೇಕು, ಕಲ್ಪಿಸ್ಕೊಳ್ಬೇಕು. ಇದು ಯಾವ್ದು ತಪ್ಪಲ್ಲ.
ಇದು ಭ್ರಮೆ ಅಲ್ಲ, ಭ್ರಾಂತಿ ಅಲ್ಲ. ನಮಗೆ ಒಳ್ಳೇದ್ ಮಾಡ್ಕೊಳಕ್ ಏನೆಲ್ಲ ಅನ್ಕೊಳ್ತೀವೋ ಅದು ಒಳ್ಳೇದೇ ಆಗುತ್ತೆ. ಅದು ಕೆಟ್ಟದ್ ಮಾಡ್ಕೊಳಕ್ ಅಂದ್ರೆ ಅದು ಕೆಟ್ಟದಾಗ್ತಾ ಇರುತ್ತೆ. ಹಾಗಾಗಿ ಒಳ್ಳೇದನ್ನ ಮಾತ್ರ ಅನ್ಕೊಳ್ಬೇಕು. ಅದು ಇವತ್ತು ಆಗ್ಬೋದು, ಒಂದ್ ತಿಂಗಳಲ್ಲಿ ಆಗ್ಬೋದು, ಒಂದ್ 6 ತಿಂಗಳಲ್ಲೂ ಆಗ್ಬೋದು, ಮುಂದಿನ ವರ್ಷಕ್ಕೆ ಹಣದ ಮಳೆ ಮನೆಯಲ್ಲಿ ಸುರಿಬೋದು, ಸಾಕಷ್ಟು ಎಣಿಸ್ಬೋದು. ಯಾವುದೋ ಒಂದು ಮೂಲದಿಂದ ಬರುತ್ತೆ, ಯಾವ ರೀತಿ ಬರಬೇಕು ಅಂತ ಯೋಚನೆ ಮಾಡ್ಬಾರ್ದು. ಇದೊಂದು ವಿಧಾನ ಆದ್ರೆ, ಇನ್ನೊಂದು ವಿಧಾನ ಅಂತಂದ್ರೆ ಈ ರೀತಿ ನಮ್ಗೆ ಪಲಾವ್ ಎಲೆ ಸಿಗುತ್ತೆ. ಈ ಪಲಾವ್ ಎಲೆ ಮೇಲೆ 24 ಒಂದು ಸಂಖ್ಯೆ ಬರೀಬೇಕು. ಹಾಗೆ ಇನ್ಫಿನಿಟಿ ಸಿಗ್ನೇಚರ್ ಹಾಕ್ಬೇಕಾಗುತ್ತೆ. ಈ ಒಂದು ಚಿಹ್ನೆಯನ್ನ ಹಾಕ್ಬಿಟ್ಟು ಇದ್ರ ಮೇಲೆ ನಾವು ಅತ್ತರನ್ನ ಹಚ್ಚಬೇಕು. ಅತ್ತರನ್ನ ಹಚ್ಚಿಬಿಟ್ಟು ಅಲ್ಲೂ ಸಹ ಓಂ ಶ್ರೀಂ ಶ್ರೀಯೇ ನಮಃ, ಓಂ ಶ್ರೀಂ ಶ್ರೀಯೇ ನಮಃ ಅಂತ ಹೇಳಿ ಮಂತ್ರವನ್ನ ಪಠನೆ ಮಾಡ್ಕೊಳ್ಬೇಕು. ಜೊತೆಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡನ್ನ ಇಲ್ಲಿ ಬರಿಬೇಕು. ಅಷ್ಟು ದುಡ್ಡನ್ನ ಇಲ್ಲಿ ಬರೆದು ಧನ್ಯವಾದಗಳು ವಿಶ್ವಕ್ಕೆ ಅಂತ ಬರಿಬೇಕು, ಅಥವಾ ವಿಶ್ವಕ್ಕೆ ಧನ್ಯವಾದಗಳು ಅಂತ ಬರ್ದು ಅದನ್ನ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬೋದು, ಅಥವಾ ನಿಮ್ಮ ಒಂದು ಎಲ್ಲಿ ಹಣವನ್ನ ಇಡ್ತೀರೋ ಆ ಜಾಗದಲ್ಲಿ ಇದನ್ನ ಇಟ್ಕೊಳ್ಬೋದು, ಅಥವಾ ಇದನ್ನ ಸುಡಬಹುದು. ಸುಟ್ಟು ಇದರ ಬೂದಿಯನ್ನ ಗಿಡಕ್ಕೆ ಹಾಕ್ಬೋದು. ಯಾವ್ದಾದ್ರು ಸರಿ, ಒಟ್ಟಿನಲ್ಲಿ ಏನೇ ಮಾಡಿದ್ರು ಅದರಿಂದ ಒಳ್ಳೇದಾಗುತ್ತೆ ಅನ್ನೋ ಭಾವನೆಯಿಂದ ಮಾಡಿ, ಬೇರೆ ಯಾವ ವಿಚಾರವನ್ನು ಮಾಡ್ಬಾರ್ದು. ಇದೆಲ್ಲ ಮಾಡೋದ್ರಿಂದ ಒಳ್ಳೇದಾಗುತ್ತ ಅಂತಂದ್ರೆ ಅವರವರ ನಂಬಿಕೆ ಅವರವರನ್ನು ಉಳಿಸುತ್ತೆ. ಇಲ್ಲಿ ನಂಬಿಕೆ ಅನ್ನೋದು ನಾವು ಏನೋ ಒಂದು ಕಲ್ಲನ್ನ ಹಿಡ್ಕೊಂಡು ಅದು ಕಲ್ಲು ಸಕ್ಕರೆ ಅಂದ್ರೆ ಅದು ಕಲ್ಲು ಸಕ್ಕರೆ ಹಾಗೆ ಆಗುತ್ತೆ. ಕೈವಾರ ತಾತ ಆ ರೀತಿ ಮ್ಯಾಜಿಕ್ ಮಾಡ್ತಾ ಇದ್ರಲ್ಲ, ಕಲ್ಲನ್ನ ಇಟ್ಕೊಂಡು ಕಲ್ಲು ಸಕ್ಕರೆಯನ್ನ ಮಾಡಿ ಮಕ್ಕಳಿಗೆ ಕೊಡ್ತಾ ಇದ್ರು ಅನ್ನೋದಾದ್ರೆ ಅಂತಹ ಒಂದು ಅದ್ಭುತ ಶಕ್ತಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರುತ್ತೆ. ನಂಬಬೇಕು, ಪ್ರತಿಯೊಂದನ್ನು ನಂಬಬೇಕು. ಮಾಡ್ತಾ ಇದ್ರೆ ಇದು ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಹಾಗೆ ಮೂರನೇದು, ಈ ಒಂದು 10 ರೂಪಾಯಿ ನೋಟ್ ಇರ್ಬೋದು, 20 ರೂಪಾಯಿ ಇರ್ಬೋದು, ಅಥವಾ 100 ರೂಪಾಯಿ ನೋಟಲ್ಲಿ 24 ಅನ್ನೋ ಸಂಖ್ಯೆಯನ್ನ ಗ್ರೀನ್ ಪೆನ್ ಅಲ್ಲೇ ಬರ್ಕೊಳ್ಬೇಕು. ಈ ರೀತಿ ನೋಟ್ ಮೇಲೆ 24 ಅಂತ ಬರ್ಕೊಳ್ಬೇಕು. ಅದರ ಮೇಲೇನು ಸಹ ಈ ಅತ್ತರನ್ನ ಹಚ್ಚಬೇಕು. ನೋಡಿ, ಪ್ರತಿಯೊಂದಕ್ಕೂ ಅತ್ತರು ಅನ್ನೋದು ಇದು ಯಾಕಂದ್ರೆ ಸುವಾಸನೆ ಭರಿತವಾಗಿರ್ತಕ್ಕಂಥದ್ದು. ಈ ಅತ್ತರನ್ನ ಹಚ್ಚಿ ಈ ತರ ಹಚ್ಚಿ ಅದನ್ನ ಎನರ್ಜೈಸ್ ಮಾಡ್ಕೊಳ್ಬೇಕು. ಅಂದ್ರೆ ಇದು ಮಹಾಲಕ್ಷ್ಮಿಯ ಆಶೀರ್ವಾದ ಅಂತ ಹೇಳಿ ಇದನ್ನ ರೋಲ್ ಮಾಡ್ಬೇಕು. ಈ ತರ ರೋಲ್ ಮಾಡಿ, ಅದು 100 ರೂಪಾಯಿ ಇರ್ಬೋದು, 50 ರೂಪಾಯಿ ಇರ್ಬೋದು, ಯಾವ್ದಾದ್ರು ಸರಿ. ಈಗ 10 ರೂಪಾಯಿಲಿ ತೋರಿಸ್ತಾ ಇದೀವಿ, 100 ರೂಪಾಯಿಲಿ ತೋರಿಸ್ತೀವಿ. ಈ ರೀತಿ ರೋಲ್ ಮಾಡ್ಬಿಟ್ಟು ಅದನ್ನ ಕೆಂಪು ದಾರದಿಂದ ಇದನ್ನ ಸುತ್ತಬೇಕು. ಇದನ್ನ ಕೆಂಪು ದಾರದಿಂದ ಸುತ್ತಬಿಟ್ಟು ಮಹಾಲಕ್ಷ್ಮಿಯ ಪಾದದ ಬಳಿ ಇಟ್ಟು ನಮಸ್ಕಾರವನ್ನು ಮಾಡ್ತಾ, ಅರ್ಚನೆಯನ್ನು ಮಾಡ್ತಾ, ನಂತರ ಈ ನೋಟನ್ನ ಪರ್ಸಲ್ಲಿ ಇಟ್ಕೊಳ್ಳಿ ಅಥವಾ ತಿಜೋರಿನಲ್ಲಿ ಇಟ್ಕೊಳ್ಳಿ. ಹಣದ ವ್ಯವಹಾರ ಎಲ್ಲಿ ನಡೆಯುತ್ತೋ ಆ ಜಾಗದಲ್ಲಿ ಇದನ್ನ ಇಟ್ಕೊಳ್ಬೇಕು. ಈ ರೀತಿ ಮಾಡಿ ಜೊತೆಗೆ ಒಂದು ಮಾತನ್ನ ಪದೇ ಪದೇ ಜಪಿಸಿ. ನಮ್ಮಲ್ಲಿ ಸಾಕಷ್ಟು ಹಣ ಇದೆ, ಎಲ್ಲಾ ಒಳ್ಳೆ ರೀತಿನಲ್ಲಿ ಧರ್ಮದಲ್ಲಿ ನ್ಯಾಯದಲ್ಲಿ ನಮಗೆ ಹಣ ಸಂಪಾದನೆ ಆಗ್ತಾ ಇದೆ, ಹಣಕ್ಕೆ ನಾವು ಗೌರವನ ಕೊಡ್ತಾ ಇದೀವಿ, ನಮ್ಮ ಹತ್ರ ಸಾಕಷ್ಟು ಹಣ ಇದೆ, ಅದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಈ ರೀತಿ ಪದೇ ಪದೇ ಹೇಳಿ ಇದೇ ಒಂದು ಮಂತ್ರ ಆಗಿರ್ಬೇಕು. ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡ್ತಾ ಇರ್ಬೇಕು, ಒಳ್ಳೇದನ್ನೇ ಹೇಳ್ತಾ ಇರ್ಬೇಕು. ಅವಾಗ ಮಹಾಲಕ್ಷ್ಮಿ ಮನೆಯಲ್ಲಿರ್ತಾರೆ. ನಕಾರಾತ್ಮಕವಾದ ಮಾತುಗಳು ಬಂದ್ರೆ ಅಂದ್ರೆ ಇದನ್ನ ಮಾಡ್ಬಿಟ್ಟು ಮತ್ತೆ ಅಪನಂಬಿಕೆ ಬರೋದು, ಸಂಶಯ ಪಡೋದು, ನಾವ್ ಎಷ್ಟು ದಿವಸ ಮಾಡಿದ್ವಿ ಬರ್ಲಿಲ್ಲ ಅಂತ ಅನ್ಕೊಳ್ಳೋದು, ಇದನ್ನ ಮಾಡಿದ್ರೆ ಬಂದ್ಬಿಡುತ್ತಾ ಅಂತ ಮನೇಲಿ ಯಾರಾದ್ರೂ ನಕಾರಾತ್ಮಕವಾಗಿ ಮಾತಾಡೋದು, ಅವಹೇಳನ ಮಾಡೋದು, ಆತರ ಎಲ್ಲ ಮಾಡ್ಬಾರ್ದು. ಅವರವರ ನಂಬಿಕೆ ಅವ್ರವ್ರದ್ದು ಬಿಟ್ಬಿಡ್ಬೇಕು. ಯಾರು ಏನನ್ನೂ ತೆಗಳ್ಬಾರ್ದು, ನಿಂದಿಸ್ಬಾರ್ದು.
ಒಬ್ರು ಮಾಡ್ತಾ ಇದ್ರೆ ಒಬ್ರು ಏನೋ ಒಂದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ರೆ ಖಂಡಿತ ಅದಾಗೋದಿಲ್ಲ. ಹಾಗಾಗಿ ಮಾಡ್ತಾ ಇದ್ದೀರಾ ಅಂತಂದ್ರೆ ಮನೇಲಿ ಇರ್ತಕ್ಕಂಥವ್ರೆಲ್ಲರೂ ಸಹ ಪಾಸಿಟಿವ್ ಆಗಿರ್ಬೇಕು. ಜೊತೆಗೆ ಅವ್ರು ಯಾರು ಏನಾದ್ರೂ ಅನ್ಕೊಳ್ಳಿ, ಮಾಡೋರು ನಂಬಿಕೆ ಇಟ್ಟು ಮಾಡ್ಬೇಕು. ಈ ಮೂರು ರೆಮಿಡಿಗಳನ್ನ ಮಾಡ್ಕೊಳ್ಳಿ. ಯಾವುದು ನಿಮ್ಗೆ ಅನ್ಸುತ್ತೋ, ಯಾವ್ದು ಮನೆಯಲ್ಲಿ ಇಲ್ಲ, ಮನೇಲಿ ಇರ್ತಕ್ಕಂಥದ್ದು ಹಣದ ಮಳೆ ಸುರಿಯುತ್ತೆ. ಈ ಮ್ಯಾಜಿಕ್ ನಂಬರ್ ಅನ್ನ ಪ್ರತಿಯೊಬ್ಬರು ಸಹ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ಬೇಕು. ಮತ್ತು ಮಹಾಲಕ್ಷ್ಮಿ ಪೂಜೆಯನ್ನ ಮಾಡುವಾಗ ಮನೆಯಲ್ಲಿ ಕೋಪ ಮಾಡ್ಕೊಳ್ಳೋದಾಗ್ಲಿ, ಜಗಳ ಮಾಡ್ಕೊಳ್ಳೋದಾಗ್ಲಿ, ಅಥವಾ ಹಣ ಇಲ್ಲ ಅಂತ ಹೇಳೋದಾಗ್ಲಿ, ಬೇರೆಯವ್ರನ್ನ ಹೀಯಾಳ್ಸೋದು, ನಿಂದಿಸೋದು, ಹೆಣ್ಮಕ್ಳೇ ಜಗಳ ಮಾಡ್ಕೊಳ್ಳೋದು, ಒಬ್ಬರನ್ನ ಒಬ್ರು ಕಾಲು ಎಳೆಯೋದು ಮಾಡ್ತಾರೆ. ಅಂತದನ್ನ ಮಾಡ್ಕೊಳ್ಬಾರ್ದು. ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರು ಒಳ್ಳೆ ಭಾವನೆ ಇರ್ಬೇಕು, ಒಳ್ಳೆ ಮಾತಾಡ್ಬೇಕು, ಪ್ರತಿಯೊಬ್ಬರನ್ನು ಹಾರೈಸುವಂತ ಮನಸ್ಸಿರ್ಬೇಕು, ಪ್ರೀತಿಯಿಂದ ಮಾತಾಡಿಸ್ಬೇಕು, ಗೌರವ ಕೊಡ್ಬೇಕು. ಗುರು ಹಿರಿಯರು ಅಂತಂದ್ರೆ ಹೆಣ್ಮಕ್ಳು ಅಥವಾ ಪುರುಷರು, ಮಕ್ಕಳು ಎಲ್ಲರಿಗೂ ಸಹ ಪ್ರೀತಿಯನ್ನ ಕೊಡ್ಬೇಕು, ಗೌರವನ ಕೊಡ್ಬೇಕು. ಯಾರಿಗೂ ಕಡಿಮೆ ಅಂದಾಜನ್ನು ಹಾಕಬಾರ್ದು. ಪ್ರತಿಯೊಬ್ಬರಲ್ಲೂ ಒಂದೊಂದು ಶಕ್ತಿ ಇರುತ್ತೆ. ಪ್ರತಿಯೊಂದು ಆತ್ಮವು ಸಾಕ್ಷಾತ್ ಪರಮೇಶ್ವರಿಯ ಕೃಪೆ. ಹಾಗಾಗಿ ಎಲ್ಲರಿಗೂ ಗೌರವ ಇರ್ಬೇಕು, ಕಾಳಜಿ ಇರ್ಬೇಕು, ವಾತ್ಸಲ್ಯವನ್ನು ತೋರಿಸ್ಬೇಕು. ಮಹಾಲಕ್ಷ್ಮಿ ಆ ಮನೆಯಲ್ಲಿ ಇರ್ತಕ್ಕಂಥದ್ದು. ಯಾಕಂದ್ರೆ ಪ್ರತಿಯೊಬ್ಬರು ಮಹಾಲಕ್ಷ್ಮಿ ಸ್ವರೂಪನೇ ಆಗಿರ್ತಾರೆ. ಹಾಗಾಗಿ ಮನೇಲಿ ಯಾವುದೇ ಕಾರಣಕ್ಕೂ ಯಾವ ಹೆಣ್ಣು ಮಕ್ಕಳನ್ನ ಯಾವ ಗಂಡು ಮಕ್ಕಳನ್ನ ಕೀಳಾಗಿ ನೋಡ್ಬಾರ್ದು. ಮನೆಯಲ್ಲಿ ಇಬ್ಬರು ಮಕ್ಕಳು ಮೂರ್ ಮಕ್ಳು ಇರ್ತಾರೆ ಅಂತಂದ್ರೆ ಎಲ್ಲರನ್ನು ಸಮಾನಾಂತರವಾಗಿ ನೋಡ್ಬೇಕು. ಪ್ರತಿಯೊಬ್ಬರು ಕಷ್ಟಕ್ಕೆ ಸ್ಪಂದಿಸ್ಬೇಕು, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಬೇಕು ಅಂತ ಬಯಸ್ಬೇಕು. ಪ್ರತಿಯೊಬ್ಬರ ಕರ್ತವ್ಯ ಇದು. ಹಬ್ಬವನ್ನ ಆಚರಣೆ ಮಾಡೋದಷ್ಟೇ ಅಲ್ಲ, ಹಬ್ಬದ ಹಿಂದೆ ಇರ್ತಕ್ಕಂತಹ ಮಹತ್ವವನ್ನ, ಅದರ ಸ್ವಾರಸ್ಯವನ್ನ, ಅದು ಬದುಕಿಗೆ ಕೊಡ್ತಕ್ಕಂತಹ ಒಂದು ಸತ್ಯವನ್ನ, ಜ್ಞಾನವನ್ನ ಅರ್ಥ ಮಾಡ್ಕೊಳ್ಬೇಕು. ಆಗ್ಲೇ ಜೀವನದಲ್ಲಿ ಪ್ರತಿಯೊಬ್ರು ತುಂಬಾ ಚೆನ್ನಾಗಿರಕ್ ಸಾಧ್ಯ ಆಗೋದು. ಹಬ್ಬಗಳನ್ನ ಆಚರಣೆ ಮಾಡೋದು ಅಷ್ಟೇ ಮುಖ್ಯ ಅಲ್ಲ, ಅದ್ರ ಹಿಂದೆ ಇರ್ತಕ್ಕಂಥ ಇಂತಹ ಒಂದು ಒಳ್ಳೆಯ ಒಂದು ಬಾಂಧವ್ಯವನ್ನ ರೂಪಿಸ್ತಕ್ಕಂಥ ಜ್ಞಾನವನ್ನ ಅರ್ಥ ಮಾಡ್ಕೊಂಡ್ರೆ ಆ ಕುಟುಂಬ ಇರ್ಬೋದು, ಆ ವ್ಯಕ್ತಿಗಳಿರ್ಬೋದು, ಆ ಒಂದು ಬಿಸ್ನೆಸ್ ಇರ್ಬೋದು, ಆ ಸಂಬಂಧಗಳಿರ್ಬೋದು, ಉತ್ತಮವಾಗಿ ಅಭಿವೃದ್ಧಿಯನ್ನು ಹೊಂದತಕ್ಕಂಥದ್ದು. ಇಂತಹ ಒಂದು ವಿಚಾರವನ್ನ ಹೇಳಿದ್ದೀವಿ. ಯಾರೆಲ್ಲ ನಂಬುತ್ತೀರೋ ಅವರೆಲ್ಲರೂ ಸಹ ಮಾಡ್ಕೊಳ್ಳಿ, ಖಂಡಿತ ರಿಸಲ್ಟ್ ಬರುತ್ತೆ. ಸಾಕ್ಷಾತ್ ಲಲಿತಾ ಪರಮೇಶ್ವರ ಕೃಪೆ ಇದೆಲ್ಲವೂ. antarmana ದಲ್ಲಿ ಸಾಕಷ್ಟು ಕಾರ್ಯಾಗಾರಗಳು ನಡೆಯುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇರುತ್ತೆ. ಎಂತೆಂಥ ಕಠಿಣ ಸಮಸ್ಯೆಗೂ, ತೊಂದರೆಗೂ, ಅನಾರೋಗ್ಯಕ್ಕೂ, ಬಾಧೆಗಳಿಗೂ, ಹಣಕಾಸಿನ ಸಮಸ್ಯೆಗಳಿಗೂ, ಉದ್ಯೋಗದ ಸಮಸ್ಯೆಗೂ, ಹಾಗೆ ವಿದ್ಯೆಯ ಸಮಸ್ಯೆಗಳಿಗೆ, ಸಂತಾನದ ಸಮಸ್ಯೆಗೆ, ಮದುವೆಯ ಒಂದು ತಡ ಆಗೋದಕ್ಕೆ, ಎಲ್ಲದಕ್ಕೂ ಸಹ ಸಮಸ್ಯೆಗೆ ಪರಿಹಾರ ಇದೆ ಲಲಿತಾ ಸಹಸ್ರನಾಮದಲ್ಲಿ. antarmana ದಲ್ಲಿ ಈ ನಿಟ್ಟಿನಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದೀವಿ ತಾಯಿ ಕೃಪೆಯಿಂದ.
ಯಾರಿಗಾದ್ರೂ ನಮಗೆ ಸಮಸ್ಯೆ ಎಲ್ಲೂ ಪರಿಹಾರ ಆಗ್ತಾ ಇಲ್ಲ ಅಂತಂದ್ರೆ ಈ ರೆಮಿಡಿಗಳನ್ನ ಮಾಡಿ, ಇದೂ ಆಗ್ಲಿಲ್ಲ ಅಂತಂದ್ರೆ ಅಂತರ್ಮನವನ್ನ ಸಂಪರ್ಕಿಸಿ ಉತ್ತಮವಾದ ಒಂದು ಪರಿಹಾರವನ್ನ ಕಂಡುಕೊಳ್ಳಿ. ಆಗದೆ ಇರ್ತಕ್ಕಂಥ ಎಲ್ಲದಕ್ಕೂ ತಾಯಿ ಲಲಿತಾ ಪರಮೇಶ್ವರಿ ಖುದ್ದ ನಿಂತು ಒಳ್ಳೇದನ್ನ ಮಾಡ್ತಾರೆ. ಅಷ್ಟು ನಂಬಿಕೆ ನಮ್ಮದು. ಅಮ್ಮನವರ ಕೃಪೆಯಿಂದ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ ಇವತ್ತಿನವರೆಗೂ. ಅಂತಹ ಅದ್ಭುತ ಶಕ್ತಿ ಲಲಿತಾ ದೇವಿಯಲ್ಲಿರ್ತಕ್ಕಂಥದ್ದು. ಇಡೀ ಬ್ರಹ್ಮಾಂಡದಲ್ಲಿ ಅಂತಹ ಶಕ್ತಿ ಇದೆ. ಯಾರಿಗೆಲ್ಲ ಬೇಕು ಅಂತವರೆಲ್ಲರೂ ಸಹ ಇದನ್ನ ಮಾಡ್ಕೊಂಡು ಒಳ್ಳೆಯ ಜೀವನವನ್ನು ನಡೆಸ್ಲಿ. ಯಾವಾಗ್ಲೂ ಒಳ್ಳೇದನ್ನ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ. ಹಾಗೆ ಕಾರ್ತಿಕ ಹುಣ್ಣಿಮೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಕಾರ್ತಿಕ ಹುಣ್ಣಿಮೆಯ ದಿವಸ ಕಾರ್ತಿಕ ದೀಪ ಧ್ಯಾನ ಅಂತ ಮಾಡಿಸ್ತೀವಿ, ಅದ್ಭುತವಾಗಿರುತ್ತೆ. ಅದು ಒಂದನ್ನು ಭಾಗವಹಿಸಿ ಅಂತರ್ಮನದಲ್ಲಿ ಅಮ್ಮನವರ ಶಕ್ತಿ ಎಂಥದ್ದು ಅಂತ ನೋಡಿ, ತುಂಬಾ ಒಳ್ಳೆ ಅನುಭವ ಆಗುತ್ತೆ. ಕೂತ ಕಡೆನೆ ಮಾಡ್ಕೊಳ್ಬಹುದು, ಆನ್ಲೈನ್ ಅಲ್ಲೇ ತಗೊಳ್ಬಹುದು. ಬರ್ತಕ್ಕಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅದ್ಭುತವಾದ ಅನುಭವವನ್ನು ಪಡ್ಕೊಳ್ಳಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.